ಅನ್ನುವಂಥ ಮಾತನ್ನು.
R S S ಹುಟ್ಟಿದ್ದೇ ಸೇವೆಗೋಸ್ಕರ. ಬ್ರಿಟಿಷರ ಕಾಲದಲ್ಲಿ ನಮ್ಮ ಭಾರತೀಯರಿಗೆ, ವಿಶೇಷವಾಗಿ ಅತ್ಯಂತ ತಳಮಟ್ಟದಲ್ಲಿರುವಂಥ ಜನಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ, ಅವ್ರ ಕಷ್ಟ ಆಗಿದ್ದಾಗ ನೆರವು ಆಗ್ತಾ ಇಲ್ಲ ಅಂತ ಕಾರಣಕ್ಕೇ ಅಂತ್ಯೋದಯ ವಿಚಾರವನ್ನು ಇಟ್ಕೊಂಡು ಪ್ರಾರಂಭ ಮಾಡಿದೆ. ಸಿದ್ದರಾಮಯ್ಯ ಅವರು ರಾಜಕೀಯ ಲಾಭಕ್ಕಾಗಿ ಆರ್ ಎಸ್ ಎಸ್ ಬೈದರೆ ತಮ್ಮ ಮತ ಬ್ಯಾಂಕ್ ಗಟ್ಟಿ ಆಗುತ್ತೆ ಅನ್ನುವಂಥದ್ದನ್ನ ಪದೇ ಪದೇ ಉಪಯೋಗ ಮಾಡ್ಕೊಳ್ತಾರೆ. ಆರ್ ಎಸ್ ಎಸ್ ಏನು ಎಂತ ಅಂತ ಈಗ ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷದಲ್ಲಿ ಎಲ್ಲ ಇಡೀ ದೇಶಕ್ಕೆ ಗೊತ್ತಿದೆ, ಇಡೀ ನಾಡಿಗೆ ಗೊತ್ತಿದೆ. ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿಯವರೇ ಆರ್ ಎಸ್ ಎಸ್ ಅನ್ನು ಹೊಗಳಿದ್ರು. ಕಾಂಗ್ರೆಸ್ ಪಕ್ಷದ ಪ್ರಣಬ್ ಮುಖರ್ಜಿಯವರೇ ಆರ್ ಎಸ್ ಎಸ್ ಫಂಕ್ಷನ್ಗೆ ಹೋಗಿ ಆರ್ ಎಸ್ ಎಸ್ ಅನ್ನು ಶ್ಲಾಘನೆ ಮಾಡಿದ್ದಾರೆ. ಹೀಗಿರುವಾಗ ಸಿದ್ದರಾಮಯ್ಯವರು ಅವರೇನು ಒರಿಜಿನಲ್ ಕಾಂಗ್ರೆಸ್ ಅಲ್ಲ. ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ವಿರೋಧಿ ಬಣದಿಂದ ಬಂದವರು. ಯಾವಾಗಲೂ ಹೇಳ್ತಾರಲ್ಲ, ಯಾರ್ಯಾರು ಹೊಸ ಪರಿವರ್ತನೆ ಆಗಿರ್ತಾರೆ ಅವರು ತಮ್ಮ ಲಾಯಲ್ಟಿಯನ್ನು ತೋರಿಸೋದಕ್ಕೆ ಅತಿ ಎತ್ತರ ಧ್ವನಿಯಲ್ಲಿ ಪದೇ ಪದೇ ಮಾತಾಡ್ತಾರೆ ಅಂತ. ಹೀಗೆ ತಮ್ಮ ಒಂದು ನಾಯಕತ್ವವನ್ನು ಕಾಂಗ್ರೆಸ್ನಲ್ಲಿ ಸ್ಥಾಪನೆ ಮಾಡೋ ಸಲುವಾಗಿ, ತಮ್ಮ ರಾಜಕಾರಣವನ್ನು ಗಟ್ಟಿಗೊಳಿಸೋ ಸಲುವಾಗಿ ಆರ್ ಎಸ್ ಎಸ್ ಅನ್ನ ಒಂದು ಅಸ್ತ್ರವಾಗಿ ಬಳಕೆ ಮಾಡ್ತಾ ಇದ್ದಾರೆ. ಜನರಿಗೆ ಇದೆಲ್ಲ ಗೊತ್ತಿದೆ. ಆರ್ ಎಸ್ ಎಸ್ ಏನಾದ್ರು ಇಡೀ ಭಾರತ ದೇಶಕ್ಕೆ ಗೊತ್ತಿದೆ.